ಇರ್ತಕ್ಕಂಥ ಜನಯಾತ್ರೆ ಇಡೀ ತುಮಕೂರು ಜಿಲ್ಲೆಗೆ ಕಾರಣವಂತೆ ಸಾವಿರಾರು ಜನ ಇವತ್ತು ನಾವೆಲ್ಲರೂ ಕೂಡ ಮುದ್ದಹನುಮೇಗೌಡರು ಅವರಿಗೆ ಶಕ್ತಿ ತುಂಬೋದಕ್ಕೋಸ್ಕರ ನಡೆದು ಬರ್ತಾ ಇದ್ದೀವಿ. ದಯವಿಟ್ಟು ಅಲ್ಲಿ ಹಿಂದೆಗಡೆ ಟ್ರಕ್ ಇದೆ, ದಯವಿಟ್ಟು ಜನ ಎಲ್ಲ ಮುಂದೆ ಬರಬೇಕು.
ಹಿರಿಯ ನಾಯಕರುಗಳಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ಮಾನ್ಯ KN ರಾಜಣ್ಣವರು, ಮಾನ್ಯ ಗುಬ್ಬಿಯ ವಾಸಣ್ಣವರು, ಮಾನ್ಯ ಷಡಕ್ಷರಿಯವರು, ಮಾನ್ಯ ಕಾಂತರಾಜುರವರು, ಮಾನ್ಯ ಗೌರಿಶಂಕರ್ ಅವರು, ಮತ್ತೆ ಕಿರಣ್ ಕುಮಾರ್ ಅವರು, ಇನ್ನೂ ಅನೇಕ ನಮ್ಮ ತುಮಕೂರಿನ ಜಯಚಂದ್ರ ಅವರ ಪುತ್ರರು ಸಂಜಯ್ ಅವರು, ಮತ್ತೆ ತುಮಕೂರಿನ ನಮ್ಮ ಅಭ್ಯರ್ಥಿ ಇಕ್ಬಾಲ್ ಅಹಮದ್ರವರು, ಮಾಜಿ ಶಾಸಕರಾದಂಥ ರಫೀಕ್ ಅಹಮದ್ ಮತ್ತೆ ಶಫಿ ಅಹಮದ್ರವರು, ಇನ್ನು ಗಂಗನಮಯ್ಯನವರು, ನಮ್ಮ ಮಾಜಿ ಶಾಸಕರು ಗಂಗನಮಯ್ಯನವರು, ಇನ್ನೂ ಹತ್ತು ಹಲವಾರು ಹಿರಿಯ ನಾಯಕರುಗಳ ಬೆಂಬಲದೊಂದಿಗೆ ಅವರ ಸಮ್ಮುಖದಲ್ಲಿ ಜಿಲ್ಲೆಯ ಮೂಲೆ ಮೂಲೆಯಿಂದ ಅಪಾರ ಸಂಖ್ಯೆಯಲ್ಲಿ ಜನತೆ ಬಂದು ನನಗೆ ಆಶೀರ್ವಾದ ಮಾಡಿದ್ದಾರೆ. ನಮ್ಮ ನಾಯಕರು ಎಲ್ಲ ಸಂದೇಶವನ್ನ, ಏನು ಸ್ಪಷ್ಟ ಸಂದೇಶವನ್ನ ಜನರಿಗೆ ತಿಳಿಸಬೇಕು ಅದನ್ನು ಕೂಡ ಮಾಡಿದ್ದಾರೆ. ನಾನು ಇಷ್ಟೇ, ನಾನು ಬಹಳ ಸ್ಪೆಸಿಫಿಕ್ ಆಗಿದ್ದೇನೆ. ಈ ಜಿಲ್ಲೆಯ ಮಣ್ಣಿನ ಮಗ, ಈ ಜಿಲ್ಲೆಯ ಇಂಚು ಇಂಚು ಜಾಗನೂ ಕೂಡ ಎಲ್ಲಿ ಯಾವ ಊರಿದೆ ಏನಿದೆ ಅಂತ ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀನಿ ನಾನು. ಜನರ ಸಮಸ್ಯೆಗಳನ್ನ ಅರ್ಥ. ವಾಸಣ್ಣವರು ರಾಜ್ಯದ ನಾಯಕರಲ್ವ, ಅವರು ಈ ಕರ್ನಾಟಕವನ್ನ, ಈ ನಮ್ಮ ಪಾರ್ಟಿಯನ್ನ 8 ವರ್ಷಗಳ ಕಾಲ ನಡೆಸಿದ್ದಾರೆ. ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ದರು, ಮತ್ತೆ ಈಗ ಹಾಲಿ ಗೃಹ ಸಚಿವರು ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು. ಅದೇ ರೀತಿ ರಾಜಣ್ಣವರು ಕೂಡ ಒಬ್ಬ ಪ್ರಭಾವಿ ಸಚಿವರಿದ್ದಾರೆ, ಅವರು ಕೂಡ ರಾಜ್ಯ ಮಟ್ಟದ ನಾಯಕರು.
ಜಿಲ್ಲೆ ಪರಮೇಶ್ವರ ಶಕ್ತಿ ಮಾತ್ರ.
ವಾಸಣ್ಣವರು ಸೋಲಿಲ್ಲದ ಸರ್ದಾರ, 5 ಚುನಾವಣೆ, ಒಟ್ಟು 6 ಚುನಾವಣೆ ಗೆದ್ದವರೆ ಕಂಟಿನ್ಯೂಸ್ ಆಗಿ.
ಈಗ ನಿಮ್ಮ ಪ್ರಶ್ನೆಗೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು, ಪ್ರದೇಶ Congress ಅಧ್ಯಕ್ಷರು ಇಬ್ಬರು ಕೂಡ ಬರ್ತಾರೆ.
ಅವರು ಇವತ್ತು KSRTC ಅಧ್ಯಕ್ಷರಿದ್ದಾರೆ.
14, 13ರ ನಂತರ ಅವರು ನಮಗೆ ದಿನಾಂಕವನ್ನು ಕೊಡ್ತಾರೆ. ಬೃಹತ್ತಾದ ಕಾರ್ಯಕ್ರಮವನ್ನು ಏರ್ಪಾಟು ಮಾಡ್ತೇವೆ. ಒಂದು ಆ ಭಾಗದಲ್ಲಿ ತಿಪಟೂರು ಸಬ್ ಡಿವಿಷನ್ನಲ್ಲಿ ಒಂದು ಮತ್ತು ತುಮಕೂರು ಸಬ್ ಡಿವಿಷನ್ನಲ್ಲಿ ಒಂದು, ಎರಡು ಕಡೆ ಅವರಿಬ್ಬರು ಬಂದು ಮತವನ್ನು ಕೇಳೋದು.
ಸರ್, ರಾಷ್ಟ್ರ ಮಟ್ಟದ ನಾಯಕರು ಯಾರು ಬರ್ತಾರ?
ಅದಿನ್ನೂ ನಮಗೇನು ಕನ್ಫರ್ಮೇಶನ್ ಬಂದಿಲ್ಲ, ಬಂದಾಗ ತಿಳಿಸ್ತೀವಿ.
ಸರ್, ಈಗ ಸರ್, ವಲಸಿಗರು ಮತ್ತು ಸ್ಥಳೀಯರು ಅನ್ನುವಂಥದ್ದು
ಬಂದಾಗ ನಮಗೆ ನ್ಯಾಷನಲ್ ಕ್ಯಾಲೆಂಡರ್ನಲ್ಲಿ ಅವ್ರದ್ದು ಯಾವ ರೀತಿ ಪ್ರೋಗ್ರಾಮ್ಸ್ ಇದೆ ಗೊತ್ತಿಲ್ಲ, ಅವ್ರದ್ದು ನಮಗೆ ಬಂದಾಗ ನಾನು ತಿಳಿಸ್ತೀನಿ.
ಸರ್, ಸ್ಥಳೀಯರು ಮತ್ತು ವಲಸಿಗರು ಅನ್ನುವಂಥದ್ದು ಕೇವಲ ತುಮಕೂರು ಜಿಲ್ಲೆಗೆ ಮಾತ್ರ ಅನ್ವಯ ಆಗುತ್ತೆ, ಇದು ರಾಷ್ಟ್ರಕ್ಕೆ ಅನ್ವಯ ಆಗುತ್ತೆ ಅಂತ?
ಯಾವುದು
ಸ್ಥಳೀಯರು ಮತ್ತು ವಲಸಿಗರು ಅನ್ನುವಂಥದ್ದು
ಸ್ಥಳೀಯರು ವರ್ಸಸ್ ವಲಸಿಗರು.
ಗೊತ್ತಿಲ್ಲ ನಮಗೆ. ನಮ್ಮ ಲೋಕಸಭೆಗೆ ನಾವು ಹೇಳ್ತಾ ಇದ್ದೀವಿ, ಬೇರೆ ಕಡೆ ಬೇರೆ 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 ರೀತಿಯಲ್ಲಿ ಆಗ್ಬೋದು.
ಅಲ್ಲ, ಸ್ಥಳೀಯವಾಗಿ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ತಮ್ಮದು ನಾಯಕರು ಕೂಡ.
ನಮ್ಮೂರಿನಲ್ಲಿ ಆ ರೀತಿ ಆಗ್ತದೆ.
Sir, Muddanagouda sir, V Somanna ವಿರುದ್ಧ ಮಾಧುಸ್ವಾಮಿ ಅವರು ಬೆಂಬಲ ಕೊಡಲ್ಲ ಅಂತ ಹೇಳ್ತಿದ್ದಾರೆ.
Okay sir, okay sir.
ನೀವು ಕೂಡ ಭೇಟಿ ಮಾಡಿದ್ರಿ, ಬೆಂಬಲ ಏನಾದ್ರು ಕೇಳಿ ಮಾಧುಸ್ವಾಮಿ ಅವ್ರನ್ನ ಬೆಂಬಲ ಏನಾದ್ರು ಕೇಳಿದ್ರ ಸರ್?
ಯಾರನ್ನ ಭೇಟಿ ಮಾಡಿದ್ದೀನಿ? ಇಲ್ಲ, ಸುಳ್ಳು. ಅವೆಲ್ಲ ಹಂಗೆ ಹಂಗೆ ಸಾರ್ವಜನಿಕವಾಗಿ ಹೇಳ್ಬೇಡಿ, ಅದು ಅವರ ಆಂತರಿಕ ವಿಚಾರ, ಅವ್ರ ಪಕ್ಷದ
ಭೇಟಿ ಮಾಡಿಲ್ಲ.
ಬೆಂಬಲ ಏನಾದ್ರು ಕೋರಿದ್ದೀರಾ ಸರ್ ಅವ್ರದ್ದು?
ಆಂತರಿಕ ವಿಚಾರ.
ಎಲ್ಲೋ ಒಂದು ಕಡೆಗೆ ದೇಶದ ಸ್ಥಿತಿಗತಿಗಳು ಒಂದು ಕವಲುದಾರಿಯಲ್ಲಿ ಹೋಗ್ತಾ ಇದೆ. ಪ್ರಜಾಪ್ರಭುತ್ವದ ಉಳುವು ಅಳಿವಿನ ಪ್ರಶ್ನೆ ಬರ್ತಾ ಇದೆ. ಸ್ವಾತಂತ್ರ್ಯ ಬಂದ ಕೇವಲ 77 ವರ್ಷದಲ್ಲಿ ಇಂತಹ ಅಪಸ್ವರಗಳು ಬರೋದಕ್ಕೆ ಕಾರಣ ಏನು ಅಂತಂದರೆ, ನಮ್ಮ ದೇಶದಲ್ಲಿ ಆಗಿರ್ತಕ್ಕಂಥ ಒಡೆದು ಆಳುವಂತಹ ನೀತಿ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೆಲ್ಲ ಬಂದಿರತಕ್ಕಂಥದ್ದು. ಆದ್ದರಿಂದ ದೇಶದ ಸಮಗ್ರತೆಯನ್ನು ದೃಷ್ಟಿಯಿಂದ ಪ್ರಜಾಪ್ರಭುತ್ವವನ್ನು ಮತ್ತು ಸಂವಿಧಾನವನ್ನು ಉಳಿಸಬೇಕಾದಾಗ ಯಾವ ಪಕ್ಷ ಈ ದೇಶಕ್ಕೆ ಸ್ಥಿರವಾಗಿರ್ತಕ್ಕಂಥ ಸಂವಿಧಾನ ಬದ್ಧವಾಗಿರ್ತಕ್ಕಂಥ ಆಡಳಿತ ಕೊಡ್ಬೋದು ಅಂತಕ್ಕಂಥದ್ದು ದೃಷ್ಟಿಯಿಂದ Congress ಪಕ್ಷವನ್ನು ಗೆಲ್ಲಿಸಬೇಕು ಅಂತ ಹೇಳಿ ನಮಗೆ ಮನವಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಆಗಿದೆ. ಬಹುಶಃ ಜನ ಇವತ್ತು ಏನೇ ಪ್ರಚಾರಗಳಿರಲಿ, ಜನ ಇವತ್ತು ಸ್ಥಿತಿಗತಿಗಳನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಯಾವ ಪಕ್ಷ karnataka ದಲ್ಲಿ ಸ್ಥಿರವಾಗಿರ್ತಕ್ಕಂಥ ಮತ್ತು ಒಂದು ಜನಪರವಾಗಿರ್ತಕ್ಕಂಥ ಆಡಳಿತವನ್ನು ನೀಡೋದಕ್ಕೆ ಬೇಕು ಅಂತಕ್ಕಂಥದ್ದು ಪಕ್ಷದ ಅಭ್ಯರ್ಥಿಗಳನ್ನಾಗಿ ಮಾಡಬೇಕಾದಂಥ ಸಂದರ್ಭದಲ್ಲಿ ಪರಮೇಶ್ವರ್ ಅವರು ಬಹಳ ಒತ್ತಾಯವನ್ನು ಮಾಡಿ ನನ್ನನ್ನು ಸ್ಪರ್ಧೆ ಮಾಡಿ ಅಂತೇಳಿ ಒತ್ತಾಯ ಮಾಡಿದರು. ನಾನು ಚುನಾವಣಾ ಪಾರ್ಲಿಮೆಂಟ್ಗೆ ಹೋಗೋದಿಲ್ಲ, ಕೊಡೋದಾದ್ರೆ ನನ್ನ ಮಗನಿಗೆ ಕೊಡಿ ಅಂತಲೂ ಕೇಳಿದ್ದು ನಿಜ. ಆದರೆ ಅಂತಿಮವಾಗಿ ಪಕ್ಷ ತೀರ್ಮಾನ ಮಾಡಿದೆ. ಪಕ್ಷ ತೀರ್ಮಾನ ಮಾಡಿದ್ದಾದ್ಮೇಲೆ ಯಾವುದೇ ಸಂದರ್ಭಗಳಿದ್ರೆ ಮಾಡಿದಾಗ ಅದಕ್ಕೆ ನಾವು ಬದ್ಧರಾಗಿ ಹೋಗ್ಬೇಕು. ಬಹುಶಃ ನಾನು ನನ್ನ ಇಂಟಿಗ್ರಿಟಿನ ಅನುಮಾನ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ಬಹುಶಃ ಈ ದೇಶದಲ್ಲಿ ಅಲ್ಲ, ಈ ರಾಜ್ಯದಲ್ಲಿ ಇಂದಿರಾ ಗಾಂಧಿಯವರ ನಾಯಕತ್ವದಲ್ಲಿ Congress ಪಕ್ಷ ಇಬ್ಬಾಗ ಆಯ್ತಂಥ ಸಂದರ್ಭದಲ್ಲಿ ಅಂದಿನಿಂದ ಇವತ್ತವರೆಗೂ ಕೂಡ Congress ನಲ್ಲಿ ಇರ್ತಕ್ಕಂಥ ನಾನು ಒಬ್ಬ ಇದೆ.
ಯಾಕೆ ಯಾಕೆ
ಹಾಗಾಗಿ ನನ್ನ ಪಕ್ಷ ನಿಷ್ಠೆ ಇದೆ.
ಅಲ್ಲಿ ಸರ್
ಗೊತ್ತಾಗುತ್ತೆ ನನಗೆ ಎಲ್ಲ ಐಡಿಯಾ ಎಲ್ಲ.
ಯಾವುದೇ ರೀತಿಯಲ್ಲೂ ಕೂಡ ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಇವತ್ತು ಮುದ್ದಹನುಮೇಗೌಡರನ್ನ ಗೆಲ್ಲಿಸಲೇಬೇಕಾಗಿದೆ.
ಸರ್, ಈಗ ನಿಮ್ಗೆ ಪರಮೇಶ್ವರ್ ಅವರು ಒತ್ತಾಯ ಮಾಡಿದ್ದು ಮುದ್ದಹನುಮೇಗೌಡರು ಪಕ್ಷಕ್ಕೆ ಸೇರ್ಪಡೆ ಆದ ನಂತರನಾ ಅಥವಾ ಅದಕ್ಕೂ ಮುಂಚೆನಾ?
ಮುಂಚೆನಾ?
ನಾನು ಮುಂಚೆ ಅದೆಲ್ಲ ಚರ್ಚೆ ಆಗಿತ್ತು, ಅದರಲ್ಲಿ ಏನು ಚರ್ಚೆ ಆಗಿತ್ತು,
ಬಿಡಿ ಹಂಗಾರೆ, ಯಾರು ಇಲ್ಲ ಅಂತ ಮಾಡಿರ್ತೀರ.
ಅದರಲ್ಲೇನು ಅನುಮಾನ ಇಲ್ಲ,
ಅದು
ಯಾರು ಇಲ್ಲ ಅಂತ ಅಲ್ಲ ರೀ,
ಹಾ ಸರ್,
ಚರ್ಚೆ ಆಗಿತ್ತು.
ಸಮರ್ಥರಿದ್ದಾರೆ, ಹಿರಿಯ ನಾಯಕರಿದ್ದಾರೆ, ಸಮರ್ಥರಿದ್ದಾರೆ
ಅದಕ್ಕೆ
ಆಮೇಲೆ
ಅಂತ.
ಅಲ್ಲ, ತಮ್ಮ ಮಗನಿಗೆ ಸಿಕ್ಕಿಲ್ಲ ಅನ್ನುವಂಥ ಬೇಸರ ಇದೆ ಅಂತ ಸಣ್ಣಗೆ ಸಣ್ಣ
ತದನಂತರ ಇದು ಏನೇ ಇದ್ರೂ ಸಹಿತ ಅವಕಾಶಗಳು ಮುಂದೆ ಇರ್ತದೆ, ಅವಕಾಶಗಳು ಮುಂದೆ ಇರ್ತದೆ.
ಅಲ್ಲ, ಕುಂಚಿಟಿಗ ಒಕ್ಕಲಿಗರಿಗೆ ಸಿಕ್ಕಿಲ್ಲ ಅನ್ನುವಂಥದ್ದಿತ್ತಲ್ಲ ಅಂತ.
ಪಕ್ಷದಲ್ಲಿ ಇದೆಲ್ಲ ಅದೇನೇ ಇದ್ರೂ ಸಹಿತ ಅದೆಲ್ಲದೂ ಸರಿಪಡಿಸೋದಕ್ಕೆ ಅವಕಾಶ ಇದೆ. ಮುಂದೆ ಅದು ಸರಿಪಡಿಸುವಂತ ಕೆಲಸ ಆಗ್ತದೆ.
ಓಕೆ ಸರ್, ಆಯ್ತು sir, okay sir.
Okay, thank you, ಧನ್ಯವಾದಗಳು.
ಕೈಯೆಲ್ಲ ನೋವು.